ಕಲಬುರಗಿ ಜಿಲ್ಲೆಯಲ್ಲಿ ಸಮಾಜ ಸಮಾಜಗಳ ಮಧ್ಯೆ ಏನು ಗೊಂದಲ ಸೃಷ್ಟಿಯಾಗ್ತಾ ಇದೆ ಅದು ಆಗಬಾರ್ದು ಇದು ಬುದ್ಧನ ನಾಡು ಬಸವಣ್ಣನ ನಾಡು ಬಾಬಾ ಸಾಹೇಬ್ರ ನಾಡು ಶರಣಬಸವೇಶ್ವರರ ನಾಡು ರಾಜಂದೇನವರ ನಾಡು ಅಂಥೇಳಿ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು ಇಲ್ಲಿ ನೂರಾರು ವರ್ಷಗಳಿಂದ ಯಾವುದೇ ಕೋಮು ಸಂಘರ್ಷಗಳಿಲ್ಲದೆ ಜಾತಿ ಸಂಘರ್ಷ ಇಲ್ಲದೆ ಎಲ್ಲರೂ ಅನೋನ್ಯವಾಗಿ ಶಾಂತಿಯುತವಾಗಿ ಬಾಳ್ತಕ್ಕಂಥ ಜಿಲ್ಲೆ ಇದು ಈ ಜಿಲ್ಲೆಯಲ್ಲಿ ಅನೇಕ ವಿಚಾರಕ್ಕಾಗಿ ಗೊಂದಲ ಸೃಷ್ಟಿಯಾಗ್ತಾ ಇದೆ ಮೊದಲನೇದಾಗಿ ಎಂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವ್ರಿಗೆ ಫೋನ್ಯಾಗ ಯಾರೋ ಒಬ್ಬ ಕಿಡಿಗೇಡಿ ನಮ್ಮ ಸಮಾಜದ ಗೌರವಾನ್ವಿತ ಕುಟುಂಬದ ತಾಯಂದಿರ ಬಗ್ಗೆ ಅವಹೇಳನವಾಗಿ ಮಾತನಾಡಿರ್ತಕ್ಕಂಥದ್ದು ನಾವು ಮೊದಲನೇದಾಗಿ ಖಂಡಿಸ್ತೀವಿ ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂಥೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಆ ಕನ್ವರ್ಜೇಷನ್ ಏನಿದೆ ಆಡಿಯೋ ಅದನ್ನು ಯಾವ ಕಾರಣಕ್ಕಾಗಿ ಪ್ರಿಯಾಂಕ ಅವರು ಮೀಡಿಯಾಗೆ ಬಿಟ್ಟರೂ ಗೊತ್ತಿಲ್ಲ ಯಾರು ಮರ್ಯಾದೆ ಹೋಗ್ತದ ಯಾರಿಗೆ ಅವಮಾನ ಆಗ್ತದ ಅಂತಕ್ಕಂಥ ಪರಿಜ್ಞಾನೂ ಅವರಿಗಿಲ್ಲ ಕೇವಲ ಇಡೀ ರಾಷ್ಟ್ರ ಮಟ್ಟದಲ್ಲಿ ನನ್ನ ಹೆಸರು ಬರಬೇಕು ಅದು ಹ್ಯಾಂಗರೇ ಬರಲಿ ಬಟ್ ನಾ ಪ್ರಬಲ ನಾಯಕ ಅಂತಕ್ಕಂಥದ್ದು ಬಿಂಬಿಸ್ಕೋಬೇಕು ಹೇಳಿ ಇವತ್ತು ಹೊರಟಾರವ್ರು ಇವತ್ತು ನೋಡ್ತಾ ಇದ್ದೀರಿ ಒಂದು ವಾರಲಿಂದ ಅವರೇ ಅರ ಟಿವಿಯಾಗಿ ಮಾದೇವಪ್ಪಿಲ್ಲ ಇಲ್ಲ ಆರ್ ಬಿ ತಿಮ್ಮಪ್ಪುರ್ ಇಲ್ಲ ಇಲ್ಲ ಪರಮೇಶ್ವರ ಇಲ್ಲ ಸಿದ್ದರಾಮಯ್ಯನೇ ಇಲ್ಲ ಇವರೇ ಅರ ಆ ಕಾರಣಕ್ಕಾಗಿ ಅವರು ತಾವೇ ನಾನೇ ಪ್ರಯೋಜ ನನ್ನ ಪ್ರಾಯೋಜಕತ್ವದಲ್ಲೇ ನಡೀತಾ ಇದೆ ಕಲಬುರಗಿಯಲ್ಲಿ ಬಂದಲ್ಲ ಹೇಳಿ ಅವರೇ ಹೇಳ್ಕೊಂಡ್ರು ಇವತ್ತು ಸಂಘದವರು ಮುಂಚೆನೇ ಒಂದು ವಾರ ಮುಂಚೆನೇ ಜಿಲ್ಲಾ ಆಡಳಿತಕ್ಕೆ ಮತ್ತು ತಾಲೂಕು ಆಡಳಿತಕ್ಕೆ ಮಾಹಿತಿ ನೀಡ್ಯಾರ ಚಿತಾಪುರದಲ್ಲಿ ನಾವು ಇಂಥ ದಿನ ಪತ್ರ ಸಂಚಲನ ಮಾಡ್ತೀವಿ ಅಂತ ಹೇಳಿ ಸಂಘ ರಾಷ್ಟ್ರಾಭಿಮಾನ ಸ್ವಾಭಿಮಾನ ಮತ್ತು ರಾಷ್ಟ್ರ ನಿರ್ಮಾಣಕ್ಕಾಗಿ ಸ್ವದೇಶಿ ಇರ್ಬೋದು ಪರಿಸರ ಇರ್ಬೋದು ಸಾಮರಸ್ಯ ಮೂಡಿಸ್ತಕ್ಕಂಥದ್ದು ಇರ್ಬೋದು ಶೈಕ್ಷಣಿಕವಾಗಿರ್ಬೋದು ಆರೋಗ್ಯವಾಗಿರ್ಬೋದು ಅನೇಕ ಕ್ಷೇತ್ರಗಳಲ್ಲಿ ಸಂಘದ ಕೆಳಗಿರ್ತಕ್ಕಂಥ ಸಂಸ್ಥೆಗಳು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಂಘ ಯಾವತ್ತೂ ಪ್ರಚೋದನೆ ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ ಆದರೆ ವಿನಾಕಾರಣ ಇವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಆ ಸಂಘದ ಪಥಚ ಪಥಚಲನಕ್ಕೆ ಇನ್ನು ಎರಡು ದಿನ ಅದ ಅಂದ್ರೆ ತಮ್ಮದೇ ಬೆಂಬಲಿಗರ ಸಂಘಟನೆಗಳು ಭೀಮ್ ಆರ್ಮಿ ಮತ್ತು ಪ್ಯಾಂಥರ್ ಅಂತಕ್ಕಂಥ ಸಂಘಟನೆಗಳನ್ನು ಮುಂದೆ ಮಾಡಿ ಅವ್ರು ಮಾಡೋ ದಿನನೇ ನಾವು ಮಾಡ್ತೀವಿ ಅಂಥೇಳಿ ವಿನಾಕಾರಣ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಅವಕಾಶ ಅದ ಪ್ರತಿಯೊಬ್ಬರಿಗೂ ಚಳವಳಿ ಮಾಡಲಿಕ್ಕೆ ಅವಕಾಶದ ಹೋರಾಟ ಮಾಡಲಿಕ್ಕೆ ಅವಕಾಶದ ಕಾರ್ಯಕ್ರಮಗಳು ಮಾಡಲಿಕ್ಕೆ ಅವಕಾಶ ಅದ ಆದ್ರೆ ನಾವು ಮಾಡೋ ದಿನನೇ ನಾವು ಮಾಡ್ತೀವಿ ನೀವು ಮಾಡೋ ದಿನನೇ ನಾವು ಮಾಡ್ತೀವಿ ಅಂತಕ್ಕಂಥ ವಿತಂಡವಾದ ಅದಲ್ಲ ಅದನ್ನು ನಾವು ಖಂಡಿಸ್ತೀವಿ ಇವತ್ತು ಪರಂಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ದಲಿತ ಚಳವಳಿ ಹೆಸರು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಶಿವರಾಮ್ ಮೊಗಾಜಿಯವರು ಮಹಾಪರಿನಿರ್ವಾಣ ಹೊಂದದಾಗ ನೀವು ಬಂದಿಲ್ಲ ಒಬ್ಬ ದಲಿತ ಹೋರಾಟಗಾರ ದಲಿತ ಚಳವಳಿ ಮುಖಂಡ ಮಲ್ಲೇಶಿ ಸಜ್ಜನ ತೀರು ಹೋದರು ಅವ್ರ ಮನೆಗೆ ನೀವು ಹೋಗಿಲ್ಲ ಸಿ ಗುರುನಾಥ್ ಅಂತ ನಮ್ಮ ಒಬ್ಬ ಸಮಾಜದ ಮುಖಂಡರು ಮಾಜಿ ಸಚಿವರು ತೀರ್ಕೊಂಡಾಗ ಅವ್ರ ಮನೆಗೆ ಸೌಜನ್ಯಕ್ಕೂ ನೀವು ಭೇಟಿ ಕೊಟ್ಟಿಲ್ಲ ನೀವು ಸಮಾಜದ ಬಗ್ಗೆ ಮಾತಾಡ್ತೀರಿ ಯಾವ ಪಕ್ಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹಿನಾಯವಾಗಿ ಸೋಲಿಸ್ತು ಯಾವ ಪಕ್ಷ ನಿರಂತರವಾಗಿ ಬಾಬಾ ಸಾಹೇಬರಿಗೆ ಅವಮಾನ ಮಾಡ್ತು ಯಾವ ಪಕ್ಷ ಬಾಬಾ ಸಾಹೇಬರು ಸಂವಿಧಾನ ರಚನಾ ಸಮಿತಿಗೆ ಹೋಗಬಾರ್ದು ಅಂತ ತಡಿಲಕ್ಕೆ ಪ್ರಯತ್ನ ಮಾಡ್ತು ಯಾವ ಪಕ್ಷ ಬಾಬಾ ಸಾಹೇಬರು ಕೇಳಿರ್ತಕ್ಕಂಥ ಪ್ರತ್ಯೇಕ ಮತದಾನ ಪದ್ಧತಿ ದಲಿತರ ಒಟ್ಟಾರೆ ಅಭಿವೃದ್ಧಿಯ ವಿಷಯದಲ್ಲಿ ಸತತವಾಗಿ ಬಾಬಾ ಸಾಹೇಬ್ರಿಗೆ ಹಿಂಸೆ ಚಿತ್ರಹಿಂಸೆ ಕೊಟ್ಕೋತೆ ಬಂದರು ತಾವು ರಮೇಶ್ ಕುಮಾರ್ ಅವರು ಹೇಳಿಕೆ ನೋಡಿರ್ಬೋದು ಸತ್ತ ಇದ್ದಾಗ ಚಿತ್ರ ಹಿಂಸೆ ಕೊಡೋದು ಸತ್ತಾಗಿ ಹೊಗಳೋದು ಇದರಿಂದ ಬಾಬಾ ಸಾಹೇಬರು ಒಂದು ವೇಳೆ ಕಾಂಗ್ರೆಸ್ದವ್ರು ಸರಿಯಾಗಿ ನಡೆಸ್ಕೊಂಡಿರಂದ್ರೆ ಬಾಬಾ ಸಾಹೇಬ್ರು ಇನ್ನೊಂದು ಹತ್ತು ಹದಿನೈದು ವರ್ಷ ಬದುಕ್ತಿರು ಇವರು ಕಿರುಕುಳೋಕ್ಕಾಗೇ ಬಾಬಾ ಸಾಹೇಬರು ಮಹಾಪರಿನಿರ್ವಾಣ ಪರಿನಿರ್ವಾಣ ಹೊಂದಬೇಕಾಯಿತು ಒಂದು ಎರಡನೇದು ಇವರು ದಲಿತ ಬಿ ಜೆ ಪಿಯವ್ರು ಸಂಘದಾಗ ಬರ್ತಾರೇನೋ ಲಾಠಿ ಹಿಡಿತಾರೇನೋ ಸಂಘ ಬಿ ಜೆ ಪಿ ಮುಖಂಡರ ಮಕ್ಕಳು ಬರ್ತಾರೇನೋ ಅಂತ ಕೇಳ್ತಾರಲ್ಲ ಬಿ ಜೆ ಪಿ ಮುಖಂಡರ ಮಕ್ಕಳು ಸಂಘದಾಗ ಬಂದು ಶಾಖೆಗೆ ಬಂದು ಬಡಗಿ ಹಿಡಿತಾರೆ ಅದು ಸ್ವಾಭಿಮಾನದ ಸಂಕೇತ ಆತ್ಮರಕ್ಷಣೆಯ ಸಂಕೇತ ಸಂಘ ನೂರ ಇಪ್ಪತ್ತೈದರಲ್ಲಿ ಪ್ರಾರಂಭ ಇತ್ತು ಜೊತೆಗೇ ಎರಡು ವರ್ಷದ ನಂತರ ಪರಂಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮತಾ ಸೈನಿಕ ದಳ ಅಂತ ರಚನೆ ಮಾಡಿ ಅದರಲ್ಲೂ ಕೂಡ ಲಾಠಿ ತಿರುಗಿಸೋದು ಕಲಿಸ್ತಾರ ತಲವಾರ ತಿರುಗಿಸೋದು ಕಲಿಸ್ತಾರ ನಾಂಚಕ್ ಹೆಣ್ಮಕ್ಳು ನಾಂಚಕ್ ತಿರುಗಿಸ್ತಾರೆ ಸಮತಾ ಸೈನಿಕ ದಳದ ಪಥಸಂಚಲನ ನೀವು ನೋಡಿ ನಾಲ್ಕು